ಹಾಯ್, ನಾನು ಡಾಲ್. ನನ್ನ ಚಿಕ್ಕವರಿಂದ ದೊಡ್ಡೋರ್ವರೆಗೂ ಎಲ್ಲರೂ ಇಷ್ಟಪಡ್ತಾರೆ. ನಾನು ಎಲ್ಲರ ಬರ್ಡೇಗೂ ಗಿಫ್ಟಾಗಿ ಹೋಗ್ತೀನಿ. ಚಿಕ್ಕ ಮಕ್ಕಳು ಬರ್ಡೇ ಗಿಫ್ಟಾಗಿ ಹೋಗ್ಬಿಟ್ರಂತೂ ನಾನು ಪಡೋ ಕಷ್ಟ ಈ ಜಗತ್ತಲ್ಲಿ ಯಾರು ಪಡಲ್ಲ. ನನ್ನ ನೋಡಿದ ತಕ್ಷಣ ವಾವ್, ಇದು ನನ್ನ ಬೇಬಿ, ನನ್ನ ಮುದ್ದು ಮಾಡಿ, ಬಟ್ಟೆ ಹಾಕಿ, ಮೇಕಪ್ ಮಾಡಿ, ನನ್ನ ವಿಚಿತ್ರ ಮಾಡಿ ಆಟಾಡ್ತಾ ಇರ್ತಾರೆ. ನಾನೇನು ಮಾಡಲಿ? ಅಯ್ಯೋ ಅಂದ್ಕೊಂಡು ಸುಮ್ಮನೆ ಹಿಂಗೆ ಕುತ್ಕೊಂಡು ನೋಡ್ತಾ ಇರಬೇಕು. ಆಮೇಲೆ ಅವ್ರು ಕೋಪ ಬಂತು ಅಂತ ತಿಳ್ಕೊಳ್ಳಿ, ಅರ್ಧಾಕಿ ನನ್ನ ಆ ಕಡೆ ಒಂದು ಈ ಕಡೆ ಒಂದು ಬಿಸಾಕಿ ನಂಗೆ ಅದೇ ಗೊಂಬೆ ಬೇಕು ಅಂತ ಅವ್ರ ಮಮ್ಮಿ ಡ್ಯಾಡಿ ಹತ್ರ ಕುತ್ಕೊಂಡು ಅಳ್ತಾರೆ. ನಾನು ಹತ್ಕೊಂಡು ಬಿದ್ದಿರ್ತೀನಿ. ಅದೇ ಈ ದೊಡ್ಡೋರ್ ಕೈಗೆ ಸಿಕ್ಬಿಟ್ರಂತೂ ನಾನು ಫುಲ್ಲು ಜಾಲಿಯಾಗಿರ್ತೀನಿ. ನನ್ನ ಮುದ್ದು ಮಾಡಿ ತಕ್ಕೊಂಡು ಅವ್ರ ಜೊತೆಗೆ ಮಲಗಿಸ್ಕೋತಾರೆ. ಫೋಟೋ ತೆಕ್ಕೊಳ್ಳೋದಲ್ಲದೆ ರೀಲ್ಸ್ ಎಲ್ಲ ಮಾಡ್ತಾರೆ ಗೊತ್ತಾ? ಅಷ್ಟು ಇಷ್ಟ ನಾನು. ಅದಕ್ಕೆ ನಾನು ದೊಡ್ಡೋರ ಹತ್ರನೇ ಇರಬೇಕು ಅಂತ ತುಂಬ ಖುಷಿ ಪಡ್ತೀನಿ. Thank you. ಈ ಡೈಲಾಗ್ ಬರ್ದಿರೋದು ನಾನೇ. ನನ್ನ ಡೈಲಾಗ್ ನಿಮಗೆ ಇಷ್ಟ ಆಗಿದ್ರೆ ನವಿಲು ಫಿಲ್ಮಿ ಅಕಾಡೆಮಿನ ಕಾಂಟ್ಯಾಕ್ಟ್ ಮಾಡಿ ಬಂದು ಜಾಯ್ನ್ ಆಗ್ಬೋದು. Thank you.